ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆಗೆ, ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆಗೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರಂತರವಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಸತತವಾಗಿ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಇಷ್ಟೊಂದು ದೊಡ್ಡ ಮಹತ್ವವಾಗಿರ್ತಕ್ಕಂಥ ಈ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಇವತ್ತು ಜಾರಿ ದಿನ ಅಂತ ಇವತ್ತು ಬಹಳ ಹೆಮ್ಮೆಲಿಂದ ಹೇಳ್ಕೋಬಹುದು. ಎಲ್ಲಾ ನಾಡಿನ ಜನತೆಗೆ ನ್ಯಾಯ ಸಿಗ್ಲಿ, ಅವರಿಗೆ ಆಗಿರ್ತಕ್ಕಂಥ ಎಲ್ಲ ನಿಷ್ಠೆಯ ಕಾರ್ಯಕ್ರಮಗಳು ಎಲ್ಲ ಒಳ್ಳೆ ರೀತಿಯಲ್ಲಿ ಅಂತ ಆಗ್ಲಂತ ಅಂಬೇಡ್ಕರ್ ಸೇನೆ ವತಿಯಿಂದ ಶುಭ ಕೋರುತ್ತೇವೆ.
ಎಲ್ಲರಿಗೂ ಜೈ ಭೀಮ್ ನಮಸ್ಕಾರಗಳು. ಈ ದಿನ ಭಾರತ ದೇಶದಾದ್ಯಂತ ನೂರ ನಲವತ್ತು ಕೋಟಿ ಜನ ಇಡೀ ದೇಶದಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವಂತ ಯಾವುದಾದ್ರೂ ಹಬ್ಬ ಇದ್ರೆ ಅದು ಗಣರಾಜ್ಯೋತ್ಸವ ಹಬ್ಬ ಮತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಂತ ಸ್ವಾತಂತ್ರ್ಯೋತ್ಸವ ದಿನಾಚರಣೆ. ಬಂಧುಗಳೇ, ಇವತ್ತಿಗೂ ನಮ್ಮ ದೇಶದಲ್ಲಿ ಈ ಸಂವಿಧಾನ ಜಾರಿಯಾಗಿ ಎಪ್ಪತ್ತಾರು ವರ್ಷ ಗತಿಸ್ತಾ ಬಂತು. ಈ ಒಂದು ಸಂದರ್ಭದಲ್ಲಿ ಇಡೀ ದೇಶದ ಜನತೆಗೆ ನಾನು ಈ ಮೂಲಕ ನಿಮ್ಮ ಚಾನಲ್ ಮೂಲಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಅದಕ್ಕೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಅಂಬೇಡ್ಕರ್ ಸೇನೆ ವತಿಯಿಂದ ಶುಭಾಶಯಗಳನ್ನು ತಿಳಿಸುತ್ತಾ, ಜೊತೆಗೆ karunada praja times ಏನು ಈ ಚಾನಲ್ ಅನ್ನು ನಮ್ಮ ಸಹೋದರರು ಮುತ್ತುರಾಜ್ ಅವರು ಪ್ರಾರಂಭಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯುವ ಜನತೆಗೆ, ವಿದ್ಯಾರ್ಥಿಗಳಿಗೆ, ಪ್ರಗತಿಪರ ಚಿಂತಕರಿಗೆ ಮತ್ತು ಪ್ರಮುಖವಾಗಿ ಹೋರಾಟಗಾರರ ಧ್ವನಿಯಾಗಿ ಹೊರಹೊಮ್ಮಲಿ. ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಚಾನಲ್ ಬೆಳಿಲಿ ಅಂತ ಹಾರೈಸುತ್ತಾ, ಈ ಚಾನಲ್ ಪ್ರಾರಂಭಿಸಿದ ಎಲ್ಲ ನನ್ನ ಸಹೋದರಿಗೆ ಹಾರೈಸುತ್ತಾ, ಶುಭಾಶಯ ತಿಳಿಸುತ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಇಂದು ಸಮಸ್ತ ನಾಡಿನ ಪ್ರಜೆಗಳಿಗೆ ಮತ್ತು ನಾಡಿನ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಮತ್ತು ಸಂವಿಧಾನ ಸಮರ್ಪಣೆ ದಿನಾಚರಣೆ ಹಾರ್ದಿಕ ಭೀಮ ಶುಭಾಶಯಗಳು ತಿಳಿಸುತ್ತೇವೆ. ಮತ್ತು ನಮ್ಮ ಸಹೋದರರಾದ ಮುತ್ತುರಾಜ್ ಅವರು ಯೂಟ್ಯೂಬ್ ಚಾನೆಲ್ karunada praja times ಅನ್ನು ಪ್ರಾರಂಭಿಸಿದ್ದಾರೆ. ಮುಂದಿನ ದಿನದಲ್ಲಿ ಈ ಚಾನೆಲ್ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ಜನಾಂಗಕ್ಕೆ ನ್ಯಾಯ ದೊರಕತಕ್ಕಂಥ ಮಾಧ್ಯಮ ಆಗಲಿ ಅಂತ ಶುಭ ಹಾರೈಸ್ತೇವೆ.
karunada praja times, ಸತ್ಯದೆಡೆ ನಮ್ಮ ನಡೆ.